ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಬೆಳಗ್ಗೆ ಬೆಳಗ್ಗೆ ಬುರ್ಕ ಹಾಕೊಂಡಿದ್ದೀನಲ್ಲ ಅಂತ ನೋಡ್ತಿರ್ಬೋದು. ಏನಿಲ್ಲ ಫ್ರೆಂಡ್ಸು, ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಟಿಫಿನ್ ಮಾಡೋಕ್ಕೋಸ್ಕರ. ಯಾಕಂದರೆ ನಮ್ಮ ಮನೆಯಲ್ಲಿ ಇವತ್ತು ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನೆನ್ನೆನೇ ಖಾಲಿಯಾಗಿದೆ. ನೆನ್ನೆ ಸಂಡೇ ಇತ್ತಲ್ವಾ, ಅದಕ್ಕೆ ನೆನ್ನೆ ಸಿಕ್ಕಿಲ್ಲ ಅದು. ಇವತ್ತು ಇನ್ನೂ ತೊಗೊಂಡು ಬಂದಿಲ್ಲ, ಸಿಲಿಂಡ್ರ್ ಖಾಲಿ ಆಗಿದ್ದಲ್ಲ, ಇನ್ನೂ ತುಂಬಿಸ್ಕೊಂಡು ಬಂದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಇವಾಗ ಬೆಳಗ್ಗೆ ಬೆಳಗ್ಗೆ ಮಕ್ಕಳು ಸ್ಕೂಲ್ ಬಿಡೋದಿದೆ, ಮತ್ತು ಅದೇ ವ್ಯಾನ್ಗೆ ಇವತ್ತು ಬರಬೇಡ ಅಂತ ಹೇಳಿದ್ವಿ ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ಇನ್ನೂ ಟಿಫಿನ್ ಮಾಡಿಲ್ಲ ಏನಿಲ್ಲ. ಅಲ್ಲಿ ನಾವು ಅವ್ರಿಗೆ ಟಿಫಿನ್ನು ಹೊರಗಡೆ ಮಾಡಿಸ್ತೀವಿ ಫ್ರೆಂಡ್ಸ್. ಹೊರಗಡೆ ಮಾಡಿಸಿಂದ ಮತ್ತು ಅಲ್ಲಿ ಏನಂತಾರೆ, ಮತ್ತು ಅವರು ಸ್ಕೂಲಿಗೂ ಹೋಗೋದಿತ್ತು ನಮಗೆ. ಸ್ಕೂಲಿಗೆ ಹೋಗಿ ಅವ್ರಿಗೆ ಬುಕ್ಸ್ ಕೊಡಿಸೋದಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಎರಡು ಕೆಲಸ ಒಂದೇ ಸಾರಿ ಆಗುತ್ತೆ ಅಂತ ಹೇಳಿ ನಾವು ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟಿದಂಗೆ ಏನಿರುತ್ತೆ ಅವ್ರಿಗೆ ಬುಕ್ಸ್ ಕೊಡ್ಸೋದನ್ನು ಇದೆಲ್ಲ ಫ್ರೆಂಡ್ಸ್. ಬುಕ್ಸನ್ನು ಕೊಡಿಸಿ ನಾಷ್ಟ ಮಾಡಿಸಿ ಟಿಫಿನ್ ಕಟ್ಟಿ ಕ ಕೊಟ್ಟು ಬರ್ತೀವಿ ಫ್ರೆಂಡ್ಸ್. ಓಕೆ, ಬರ್ತೀವಿ, ಬರ್ರಿ ಹೋಗೋಣ. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ ಫ್ರೆಂಡ್ಸ್, ಮಕ್ಕಳು ರೆಡಿ ಆಗಿದ್ದಾರೆ. ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡಿ. ಹಾಯ್, ಚಲೋ ಇವಾಗ ಹೋಗ್ತಾ ಇದ್ದೀವಿ. ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ, ಗೌಡ ಗಾಡಿಯಲ್ಲಿ ಕೂತ್ಕೊಂಡಿದ್ದಾರೆ ಅವರು. ಓಕೆ, ಹಾಂ, ಏ ಉಪ್ಮಾ ಲೇರು ಮೈ
ಇದು ಇಪ್ಪತ್ತು ರೂಪಾಯಿ.
ಹತ್ತು ರೂಪಾಯಿ ಪ್ಲೇಟ್ ಅಲ್ಲ ಅಣ್ಣ?
ಹೌದು, ಇದು ಇಪ್ಪತ್ತು ಅರವತ್ತು ಅರವತ್ತು. ಮತ್ತೇನು ಕೊಡಲಿ?
ಮತ್ತೇನಿಲ್ಲ.
ಏನ್ರಿ?
ಫಸ್ಟ್ ನಮ್ಮ ರಿಮ್ಶಾಗಿ ಅಲ್ಲಿ ಇಡ್ಲಿ ತೊಗೊಂಡು ಮತ್ತೆ ಇನ್ನೊಂದು ಕಡೆ ಬಂದಿದ್ದೀವಿ ನೋಡಿ. ಯಾವಾಗಲೂ ಇಲ್ಲೇ ಬರೋದು ನಾವು ಫ್ರೆಂಡ್ಸ್. ಇಲ್ಲಿ ನೋಡಿ ತುಂಬಾ ಸಸ್ತವಾಗಿ ಸಿಗುತ್ತೆ. ಏನೇ ತೊಗೊಳ್ಳಿ ಐದೈದು ರೂಪಾಯಿ ನಾಷ್ಟ. ಐದೈದು ರೂಪಾಯಿ ಅಂದರೆ ಒಂದು ಪ್ಲೇಟ್ ಐದು ರೂಪಾಯಿ ಅಲ್ಲ ಫ್ರೆಂಡ್ಸ್, ಐದು ರೂಪಾಯಿ ಒಂದು ಪೂರಿ, ಐದು ರೂಪಾಯಿ ದೋಸೆ ಆ ಥರ ಇರುತ್ತೆ ನೋಡಿ. ಅಯ್ಯೋ, ಅವರು ಸೀದೋಗ್ತಾ ಇದೆ ಅದು ದೋಸೆ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಪ್ಲೇಟ್ ತೊಳಿತಾ ಇದ್ರು ಅವರು. ಆಯಿತು ನೋಡಿ, ಯಾವ ಹೋಟ್ಲ್ ಅಂದರೆ ಹೊನ್ನಮ್ಮ ಹೋಟೆಲ್. ಈ ಹೋಟ್ಲಿಗೆ ಬಂದಿದ್ದೀವಿ ನಾವು. ನಮ್ಮ ಅಪ್ಪು ಎರಡು ನಿಮಿಷ ಇಲ್ಲಿ ನಾಷ್ಟ ಮಾಡ್ತಾ ಇದ್ದಾರೆ ನೋಡಿ. ಅಪ್ಪು ದೋಸೆ ಖಾರ ನೋಡಿ. ನಮ್ಮ ರಿಮ್ಶಾಗ ಇಡ್ಲಿನೇ ಬೇಕಂತಪ್ಪ, ದೋಸೆ ಬೇಡ. ಅಪ್ಪುಗೆ ನೋಡಿದ್ರೆ ದೋಸೆನೇ ಬೇಕಂತೆ, ಅದಕ್ಕೋಸ್ಕರ ದೋಸೆ ಇಲ್ಲಿ ದೋಸೆ ತೊಗೊಂಡಿವಿ. ಇನ್ನೊಂದು ಹೋಟ್ಲಲ್ಲಿ ಇಡ್ಲಿ ತೊಗೊಂಡಿದ್ದೀವಿ. ಇಲ್ಲಿ ಪೂರಿ, ದೋಸೆ ಮತ್ತು ಕ್ಯಾ ಕ್ಯಾ ಮಿಲ್ತಾ ಹೈ ಯಹಾಂ ಪೇ?
ಹಾಂ. ಜಾಸ್ತಿ.
ದೋಸೆ ಮಿಲ್ತಾ, ಪೂರಿ ದೋಸೆ ಅಷ್ಟೇ ಸಿಗುತ್ತಂತೆ. ಹ್ಞೂ.
ನಿಮಿಷ ಬಿಸಿ ಐತೆ ಅದು, ಹುಷಾರಯ್ಯ. ನಾವು ಇಲ್ಲಿ ಒಳಗಡೆ ನಾಷ್ಟ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಹೊರಗಡೆ ಕುಂತು ಊಟ ಮಾಡ್ತಾರೆ, ನಾಷ್ಟ ಮಾಡ್ತಾರಂತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೊರಗಡೆ ಕುಂದ್ರಲ್ಲ, ಅವ್ರಿಗೆ ತುಂಬ ಇಷ್ಟ ಹೊರಗಡೆ ಕುತ್ಕೊಂಡು ನಾಷ್ಟ ಮಾಡೋದಲ್ಲಿ ಹೋಟೆಲಲ್ಲಿ. ಓಕೆ, ನಾನಿಲ್ಲಿ ಕುತ್ಕೊಂಡು ನಾಷ್ಟ ಮಾಡ್ತಾ ಇದ್ದೀನಿ. ಬನ್ನಿ ನಾಷ್ಟ ಮಾಡಮ್ಮ. ದೋಸೆ ಚಟ್ನಿ ರೆಡಿ ಮಾಡಿದ್ದಾರೆ. ಐದು ರೂಪಾಯಿ ನೋಡಿ. ನೋಡಿ ಫ್ರೆಂಡ್ಸ್, ನಾಷ್ಟ ರೆಡಿ ಇದೆ. ಬನ್ನಿ ನೀವೆಲ್ಲರೂ ನಾಷ್ಟ ಮಾಡೋಣ. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿ ಸಿಗ್ತೀನಿ ನಾನು. ನಮ್ಮ ಹಸ್ಬೆಂಡ್ ಇಲ್ಲಿ ಪಕ್ಕ ಕುತ್ಕೊಂಡಿದ್ದಾರೆ. ಚಿನ್ನು ನೋಡ್ರಿ, ಅವರು ನಾಷ್ಟ ಮಾಡ್ತಾ ಇದ್ದಾರೆ. ಇವಾಗ ನಾನು ಮಾಡ್ತೀನಿ ನಾಷ್ಟ. ಹಾಯ್ ಬಲ ಚಿನ್ನು, ಹೆಂಗೆ ಚಿನ್ನು?
ಹಾಯ್.
ಚೆನ್ನಾಗೈತೆ?
ಹ್ಞೂ, ಚೆನ್ನಾಗೈತೆ.
ಹ್ಞೂ, ಚೆನ್ನಾಗೈತೆ.
ನೀವು ಬರ್ರಿ, ನಾಷ್ಟ ಮಾಡ್ತೀವಿ.
ಓ, ನೀವು ಕರಿತಾ ಇದ್ದಾರಪ್ಪ ನಮ್ಮ ಹಸ್ಬೆಂಡ್. ನೋಡಿ, ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ. ಬನ್ನಿ ನೀವು ನಾಷ್ಟ ಮಾಡೋಮಂತೆ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಾನು ಟಿಫಿನ್ ಇದು ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡ್ರಿ, ಅಪ್ಪುಗೆ ದೋಸೆ, ರಿಮ್ಶಾಗೆ ಇಡ್ಲಿ ತೊಗೊಂಡಿದ್ದೀವಿ. ಆಯ್ತು, ಇವಾಗ ಟಿಫಿನ್ ಕಟ್ತಾ ಇದ್ದೀವಿ. ಚಲೋ ರಿಮ್ಶಾ. ಓಕೆ, ಚಲೋ ಅಭಿ.
Let's go.
ಹಾಂ, ಲಾಲು. ಹ್ಞೂ,
ಬಿಲ್ಲಿಗೆ ಬಾರ.
ನಮ್ಮ ರಿಮ್ಶಾ ಈ ಜೀಪ್ ಹಾಕಾಗೆ ಬರ್ತಾ ಇಲ್ಲ ನೋಡಿಪ್ಪ. ಎಷ್ಟೊತ್ತು ಮಾಡ್ತಾ ಇದೆಯಲ್ಲ ರಿಮ್ಶಾ. ಹಾಂ, ಇವಾಗ ಹಾಕು. ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಮತ್ತೆ ನೋಡಿ, ಸ್ಕೂಲಿಗೆ ಹೋದ್ರೆ ಹೆಂಗೆ ಮಾಡ್ತೀಯ ನೀನು ಅಲ್ಲಿ? ಹಾಂ, ಹಾಕು ಬೇಗ. ಆಯಿತಾ? ಅಪ್ಪು ಏನು ಹಾಕಿದ್ಯಾ?
ಫೋನ್ ಬಂದ ಮನೆಗೆ.
ಹ್ಞೂ, ಓಕೆ, ಟಿಫಿನ್ ಅಂತ ರೆಡಿ ಆಯಿತು.
Let's go, let's go, let's go.
ಫೋನ
ಲೆಕ್ಸ್ಗೋ ಇನ್ನು ಪಾಪ ನಾಷ್ಟ ಮಾಡ್ತಾ ಇದ್ದಾರೆ, ಇನ್ನೂ ಆಗಿಲ್ಲ ಪಪ್ಪಂದು.
ಮೈ ತೊಳ್ಯಾಕತ್ತೀನಿ.
ಪಾಪ ಬಿಟ್ಟು ಹೋಗೋಣ? ಗಾಡಿ ಯಾರು ಓಡಿಸ್ತಾರ?
ನಾನು.
ಹಾಂ, ನೀನು ಓಡಿಸ್ತೀಯಾ? ಹೊಟ್ಟೆ ತುಂಬಿತಾ ಫುಲ್? ಹಾಂ. ಏ ಅಪ್ಪು ನೋಡ್ರಿ, ಅಪ್ಪು ವೇಟ್ ಮಾಡ್ತಾ ಇದ್ದಾರೆ, ಅವ್ರ ಪಾಪ ನಾಷ್ಟ ಮಾಡ್ತಾ ಇದ್ದಾರಲ್ಲ.
ಬರಿ ಅಮ್ಮಿ.
ಹಾಂ,
ಬರಿ.
ಏನಿದು
ಬರಿ.
ಬಳಿಯೇ? ಹಾಂ, ಏನಂತಾರೆ ಇದಕ್ಕೆ?
ಬರಿ.
ಹ್ಞೂ, ಬರೀ ಎಲ್ಲ ಕ್ಯಾ
ಬರಿ.
ಇದರ್ಗೂ ಅಪ್ಪು ನೋಡ್ರಿ ಆಟ ಆಡ್ತಾ ಇದ್ದಾನೆ. ಮನೆ ಆಗ್ಬಿಟ್ಟೈತಿ ಇವ್ರಿಗೆ ಹೋಟ್ಲ್. ಏನು ನಿಮಿಷ ಇದು?
Red ಹಾಲ್ ಜ್ಯೂಸ್, ಚಾಕ್ಲೇಟ್ ಚಾಕ್ಲೇಟ್.
ಹಾಂ ಹಾಂ ಎಲ್ಲ ಎಲ್ಲಿ ಹೋದ್ರೆ ಏನಾದರೂ ಒಂದು ಇವ್ರಿಗೆ ಆಡೋಕ್ಕೆ ಓದೋಕ್ಕೆ ಸಿಕ್ಬಿಡುತ್ತೆ ನೋಡಿ ಅಲ್ಲ ನಿಮಿಷ. ನಾಷ್ಟ ಮಾಡೋದನ್ನ ಆಯಿತು, ಇವಾಗ ಟಿಫಿನಿಂದ ರೆಡಿ ಆಗಿದೆ, ಹೋಗ್ತಾ ಇದ್ದೀವಿ ನೋಡಿ. ಟೈಮ್ ಆಗ್ತಾ ಇದೆ ಸ್ಕೂಲಿಂದು. ಏ ಆಫು ಅಫ್ನಾನ್ ಜಲ್ದಿ ಆವ್. ಚಲೋ ರಿಮ್ಶಾ. ಚಾಯ್ ಚಾಯ್ ನೇ ಪೀನಾ ರಿಮ್ಶಾ. ಅಯ್ಯೋ ಇವತ್ತು ನೋಡ್ರಿ ನಮ್ಮ ರಿಮ್ಶಾಗ ಚಹಾ ಕುಡಿಬೇಕನ್ಸ ಇದೆ.
यहाँ बैठ, अभी बैठ, ठोक देते बैठ, उसको ठंडा कर लेते बैठ, गर्म है बहुत।
ನಾವು ಚಾಯ್ ಮಾಡಲ್ಲ, ಚಾಯ್ ಕುಡಿಯಲ್ಲ ಫ್ರೆಂಡ್ಸ್, ಯಾವಾಗಾದ್ರೊಮ್ಮೆ ಕುಡಿತೀವಿ.
तुम्हारा फोन पे है?
ಬಟ್ ನೋಡಿ ನಮ್ಮ ರಿಮ್ಶಾ. ಓಯ್ ಗರಂ ಹೇನಾ?
गर्म है बेटा, आराम से पी। फूक मार, बोले फूक मार, फूक डाल।
ಅಪ್ಪನು ಕುಡಿತಾ ಇದ್ದಾನೆ. ಗರಂ ರತಾ ಫಿರ್. हम्म तो पी ली। क्या इतना गरम पीने नहीं हो रहा है इसको, देखो ना. आराम आराम से बा. हाँ कैसा पीने का? आज ठंडा होता पीता क्या नहीं। क्या हाय.
ಹಾಯ್.
ಹೋಗ್ತಾ ಇದೀವಿ ನೋಡಿ, ಓಣೆಯಲ್ಲಿಂದನೇ ಹೋಗೋದು. ಇವಾಗ ನಮ್ಮ ರಿಮ್ಶಾ ಅವರು ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ರಿಮ್ಶಾ ಅವರು ಸ್ಕೂಲು ಹೊಸದು ಕಟ್ಟಿದ್ದಾರೆ ಇವಾಗ. ನಮಗೆ ಗೊತ್ತಿಲ್ಲ ಅದು ಯಾವ ಯಾವ ಕಡೆ ಇದೆ ಅಂತ, ಯಾಕಂದರೆ ಡೈಲಿ ವ್ಯಾನಿಂದ ಹೋಗ್ತಾರಲ್ಲ ಇವರು, ಅದಕ್ಕೋಸ್ಕರ ಇವಾಗ ಗೊತ್ತಾಗುತ್ತೆ.
सामने दिख रहा ना, और सामने ब्लू टका।
ನೋಡಿ ಫ್ರೆಂಡ್ಸ್, ಬಂದಿದ್ದೀವಿ ಇವಾಗ ಸ್ಕೂಲ್ ಹತ್ರ. ಇನ್ನ ಸ್ಕೂಲ್ ಕಟ್ತಾ ಇದ್ದಾರೆ, ಇನ್ನೂ ಪೂರ್ತಿ ರೆಡಿ ಆಗಿಲ್ಲ. ಬರ್ರಿ ಹೋಗೋಣ. ಆಜಾ ರಿಮ್ಶಾ. ಇನ್ನೂ ಸರ್ ಬಂದಿಲ್ಲ, ಬರ್ತಾ ಇದ್ದಾರಂತೆ ಫ್ರೆಂಡ್ಸ್. ಇನ್ನು ಐದು ನಿಮಿಷ ಅಂತ ಹೇಳಿದ್ದಾರೆ, ವೇಟ್ ಮಾಡ್ತಾ ಇದ್ದೀವಿ. ನೋಡಿ ಆಫೀಸ್ ರೂಮ್ ಇದು. ಹಾ ಬೇಟಾ, ಇಲ್ಲಿ ನಮ್ಮ ರಿಮ್ಶಾ ಇದ್ದಾಳೆ ನೋಡ್ರಿ. ಫ್ರೆಂಡ್ಸ್, ನಮ್ಮ ರಿಮ್ಶನ್ ಬುಕ್ಸ್ ಇವೇ ತಗೊಂತಾ ಇರೋದು ನಾವು.
ಆಮೇಲೆ ಲಾಸ್ಟ್ ಇದೆ ಫ್ರೆಂಡ್ಸ್ ಸ್ಕೂಲ್ ಇವ್ರದ್ದು. ಇವಾಗ ನೋಡಿ ಫ್ರೆಂಡ್ಸ್, ಮನೆಗೆ ಬಂದೀವಿ. ಇದು ಗ್ಯಾಸ್ ಬುಕ್ ತೊಗೊಂಡು ಸಿಲಿಂಡರ್ ತೊಗೊಂಡು ಹೋಗ್ತಾ ಇದ್ದೀವಿ. ಆಯಿತು, ಬುರ್ಕಾ ಏನು ಬಿಚ್ಚಂಗಿಲ್ಲ ಯಾಕಂದ್ರೆ ನೋಡ್ರಿ ಸಿಲಿಂಡರ್ ತೊಗೊಂಡು ಹೋಗ್ತಾ ಇದ್ದೀವಿ ಇವಾಗ. ಅದು ರೇಟ್ ಎಷ್ಟಿದೆ ಏನೋ ಸಿಲಿಂಡ್ರದು. ನೋಡ್ರಿ ನೋಡ್ರಿ ಗ್ಯಾಸ್ ಆಫೀಸ್. ಎಷ್ಟಣ್ಣ ರೇಟ್?
ಎಂಟುನೂರ ಮೂವತ್ತಕ್ಕ.
ಎಂಟುನೂರ ಮೂವತ್ತಂತೆ ನೋಡ್ರಿ ರೇಟು. ಮೊದಲಿಗೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಲ್ಲ?
ಹ್ಞೂ ಅಕ್ಕ, ಕಮ್ಮಿ ಆಗಿದೆ.
ಹ್ಞೂ ಸಿಲಿಂಡ್ರ್ ತೊಗೊಂಡಿವಿ, ಇವಾಗ ಹೋಗ್ತಾ ಇದ್ದೀವಿ ನೋಡಿ ನಾವು. ಹ್ಞೂ ಚಲೋ ಜಂಗೆ ನೋಡ್ರಿ. ಆಯಿತು, ನಮ್ಮದು ಗ್ಯಾಸಿಂದು ಏನು ಪ್ರಾಬ್ಲಮ್ ಇತ್ತು ಅದು ಇವಾಗ ಸಾಲ್ವ್ ಆಯಿತು ಪ್ರಾಬ್ಲಮ್. ಹ್ಞೂ क्या वो लाइटर बरोबर नहीं है लो, लगता लो एक लगा बोले तो भी लगेगा। ठीक है ಫ್ರೆಂಡ್ಸ್, ಇವಾಗ ಮನೆಗೆ ಬಂದೀವಿ ನೋಡ್ರಿ. ನಮ್ಮ ಹಸ್ಬೆಂಡನ್ನು ಕೆಲ್ಸಕ್ಕೆ ಟೈಮ್ ಆಗಿದೆ ಅಂತ ಹೇಳಿ ಹೋಗ್ಬಿಟ್ರು. ಅದು ಸಿಲಿಂಡ್ರಿಗೆ ಅದು ಎಲ್ಲ ಅದು ಪೈಪೆಲ್ಲ ಅಟ್ಯಾಚ್ ಮಾಡಿಕೊಟ್ಟು ಹೋಗಿದ್ದಾರೆ. ಇವಾಗ ಕೆಲ್ಸಕ್ಕೆ ಹೋದರು ಫ್ರೆಂಡ್ಸ್, ತುಂಬಾ ಟೈಮ್ ಆಗಿದೆ ಅವ್ರದ್ದು ಕೆಲಸಕ್ಕೆ ಹೋದರು ಅವರು. ಮತ್ತು ಫ್ರೆಂಡ್ಸ್, ಅದು ಸಿಲಿಂಡ್ರದ್ದು ಎಂಟುನೂರ ಮೂವತ್ತು ರೂಪಾಯಿ ಇದೆ ರೇಟ್. ಮತ್ತು ನಿಮಗೊಂದು ಮಾಹಿತಿ ಫ್ರೆಂಡ್ಸು, ಸಿಲಿ ಇದು ಸಿಲಿಂಡ್ರ್ ಬಗ್ಗೆ, ಗ್ಯಾಸಿನ ಬಗ್ಗೆ. ಏನಂದರೆ ಇವಾಗ ಇಷ್ಟು ದಿನ ಸಬ್ಸಿಡಿ ಅನ್ನೋದು ಬಂದಾಗಿತ್ತಲ್ಲ ಫ್ರೆಂಡ್ಸ್, ಸಬ್ಸಿಡಿ ಇವಾಗ ಚಾಲು ಆಗುತ್ತಂತೆ. ಆಧಾರ್ ಕಾರ್ಡಿಂದು ಲಿಂಕ್ ಇದ್ದರೆ ಸಬ್ಸಿಡಿ ಬರುತ್ತಂತೆ. ಅದು ಮುಂದಿನ ತಿಂಗಳೂ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾರೆಲ್ಲ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ನಿಮ್ಮದು, ಆಧಾರ್ ಕಾರ್ಡ್ ಕೊಟ್ಟು ನಂಬರ್ ಕೊಡಬೇಕಂತೆ ನೋಡಿ. ಆಧಾರ್ ಕಾರ್ಡಿನ ನಂಬರ್ ಕೊಟ್ಟರೆ ಅವ್ರು ಲಿಂಕ್ ಮಾಡ್ಕೊತಾರಂತೆ. ಪ್ಲೀಸ್ ಇದೇ ನಿಮಗೆ ಮಾಹಿತಿ ಕೊಡಬೇಕಂತ ಅಂದ್ಕೊಂಡಿದ್ದೆ, ಕೊಟ್ಟಿದ್ದೀನಿ. ಯಾರೆಲ್ಲ ಆಧಾರ್ ಕಾರ್ಡಿಂದು ಲಿಂಕ್ ಕೊಟ್ಟಿಲ್ಲ, ಆಫೀಸ್ಗೆ ಹಾಂ ಸಿಲಿಂಡರ್ ಆಫೀಸ್ಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡ್ದು ಲಿಂಕ್ ಕೊಟ್ಟು ಆಧಾರ್ ಕಾರ್ಡ್ ಕೊಡಿ, ನಂಬರ್ ಅಷ್ಟೇ ಸಾಕಂತೆ ಅವ್ರಿಗೆ. ನಾವು ಬರೀ ಆಧಾರ್ ಕಾರ್ಡ್ ಜೆರಾಕ್ಸ್ ಹೋದ್ರೆ ಸಾಕು, ಅವ್ರು ಲಿಂಕ್ ಮಾಡ್ಕೊತಾರೆ ಫ್ರೆಂಡ್ಸ್. ನೋಡಿರಿ, ಮುಂದಿನ ತಿಂಗಳೇ ಚಾಲು ಆದರೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಪ್ಲೀಸ್ ಯಾರೆಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ, ಲಿಂಕ್ ಮಾಡಿಸಿ, ಓಕೆನಾ? ಇದೇ ನೋಡಿ ನನ್ನ ಮಾಹಿತಿ ನಿಮಗೆ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ ಫ್ರೆಂಡ್ಸು. ನಿಮಗೆಲ್ಲರಿಗೂ ನಮ್ಮ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಮತ್ತು ಸಪೋರ್ಟ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ನಮ್ಮ ವ್ಲಾಗು, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.